ಮೇಡಮ್, ಇದನ್ನು ತೇಜವತಿ ಅಮ್ಮ ಅನ್ನೋರು ಒಬ್ಬರು ಪೂರ್ತಿ ಇಡೀ ಅರಮನೆಯಲ್ಲಿರುವಂಥ ಎಲ್ಲ ಪೇಂಟಿಂಗ್ಸನ್ನು ಒಬ್ಬರೇ ಪೇಂಟರ್ ಪೇಂಟ್ ಮಾಡಿರುವಂಥದ್ದು.
ಲೇಡಿ.
ಲೇಡಿ, ಸಿಂಗಲ್ ಲೇಡಿ.
ಯಾವ ಭಾಗದವರು ಅವರು?
ಅವರು ಬೆಂಗಳೂರಿನವರು.
ಓಕೆ
ಈ ಈ ಪೇಂಟಿಂಗ್ ಎಲ್ಲ ಮಾಡೋ ಸಮಯದಲ್ಲಿ ಶ್ರೀ ಹೊರಪೇಟೆ ಮಲ್ಲೇಶಪ್ಪ ಸರ್ ಅವರು ಆಯುಕ್ತರಿದ್ದರು.
ಓಕೆ
ಅವ್ರ ಕೈಯಲ್ಲಿ ಒಂದು ಮುದ್ದಾದ ಮಗುವನ್ನು ಕಾಣ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಬೀರಪ್ಪ ನಾಯಕರು ಆ ಮಗುವನ್ನು ಎತ್ಕೊಂಡಿರೋರು ಬಚ್ಚಮ್ಮ ತಾಯಿಯವರು. ಅವ್ರ ತರುಣಾವಸ್ಥೆಗೆ ಬಂದ ನಂತರ ಏನಾಗ್ತದೆ, ಅವರು ಯಾವಾಗ ಏಕಾಂತ ಸಿಗ್ತದೆ ಆವಾಗ ಅವರು ಮೊದಲಿಂದನೂ ಮೈಂಡ್ ಸೆಟ್ ಇರ್ತದೆ, ಧ್ಯಾನ, ಪುರಾಣ ಪುಣ್ಯಕಥೆಗಳು, ಕುದುರೆ ಸವಾರಿ ಆಗಬಹುದು, ಕತ್ತೆ ವರಸೆ ಆಗಬಹುದು, ಆ ಮಲ್ಲ ಯುದ್ಧ ಆಗಬಹುದು.
ಹಾಂ ಹಾಂ
ಏಳು ಕೊಪ್ಪರಿಗೆ ಚಿನ್ನ ಸಿಕ್ಕ ನಂತರ ಆ ಚಿನ್ನವನ್ನು ಪರೀಕ್ಷಿಸಿ ಅವ್ರೇನು ಮಾಡ್ತಾರೆ, ಇನ್ನಾದರೂ ನನ್ನ ದಾಸನಾಗು ಕನಕ ಎಂದು ಅಶರೀರವಾಣಿ ಕೇಳ್ತದೆ. ಆ ಅಶರೀರವಾಣಿ ಕೇಳಿದ ನಂತರ ಅವ್ರು ಎದ್ದು ಸುತ್ತಲೂ ನೋಡಿದಾಗ ಎಲ್ಲ ಹತ್ರ ರಕ್ತಸಿಕ್ತವಾಗಿ ಬಿದ್ದಿರುವಂಥ ತಮ್ಮ ಸೈನಿಕರಿರ್ತಾರೆ.
ಇದು ಮೈನು ಕನಕದಾಸರ ಜೀವನದಲ್ಲಿ ಒಂದು ತಿರುವು ಪಡೆದಂಥ ಘಟನೆ.
ಬಹಳ ದೊಡ್ಡ ಪ್ರಮುಖವಾದ ಘಟನೆ. ಇಲ್ಲಿನಿಂದ ಅವ್ರ ಸ್ಟ್ರಗಲ್ ಸ್ಟಾರ್ಟ್ ಆಗ್ತದೆ.
ಇದು ಮೈನು ಕನಕದಾಸರ ಜೀವನದಲ್ಲಿ ಒಂದು ತಿರುವು ಪಡೆದಂಥ ಘಟನೆ.
ಬಹಳ ದೊಡ್ಡ ಪ್ರಮುಖವಾದ ಘಟನೆ. ಇಲ್ಲಿನಿಂದ ಅವ್ರ ಸ್ಟ್ರಗಲ್ ಸ್ಟಾರ್ಟ್ ಆಗ್ತದೆ.
ವೀಕ್ಷಕರೇ, ನಮ್ಮ ಜೊತೆ ಇವಾಗ ಇರೋದು ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೆಲಸ ಮಾಡ್ದಂಥ ಕವಿತಾ ಚೌಹಾಣ್ ಅವರಿದ್ದಾರೆ. ಇವಾಗ ಅರಮನೆಯಲ್ಲಿ ಒಂದು ಭಾಗ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿಗಂತೂ ಹೋದರೆ ನಿಮಗೆ ಕನಕದಾದ ಕನಕದಾಸರ ಲೈಫ್ ಹಿಸ್ಟ್ರಿ ಒಂದ್ಸಲ ರೀಕಾಲ್ ಆಗುತ್ತೆ. ಇದಕ್ಕೆ ಹೆಸರಿಟ್ಟಿದ್ದಾರೆ ಕನಕ ಮ್ಯೂಸಿಯಂ ಹಾಲ್ ಅಂತ. ಮೇಡಮ್, ಕರ್ಕೊಂಡು ಹೋಗಿ ಹೋಗೋಣ
ಪ್ಲೀಸ್ ಮೇಡಮ್ ಬನ್ನಿ. ಮೇಡಮ್, ಇದೇನು ಅರಮನೆ ಇದೆ ಅಲ್ಲ, ಈ ಅರಮನೆಯ ವಿಶೇಷತೆ ಹೇಳಬೇಕು ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಕನಕದಾಸರ ಜೀವನ ಚರಿತ್ರೆ ನಾವು ಇವಾಗ ಕ ಜಗನ್ನಾಥ್ ಸರು ಕನಕದಾಸರ ಸಾಹಿತ್ಯವನ್ನು ಅದರ ವಿಶೇಷತೆನ ವಿವರಿಸಿದ್ರು ತಮಗೆ. ಈ ಪೇಂಟಿಂಗ್ ಮುಖಾಂತರ ಕನಕದಾಸರ ಜೀವನ ಚರಿತ್ರೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹಾಗಾದ್ರೆ ನಾವಿಲ್ಲಿ ನೋಡೋದು ಪೇಂಟಿಂಗ್.
ಪೇಂಟಿಂಗ್ಸ್ ಪೇಂಟಿಂಗ್ಸ್ ಮೇಡಮ್, ಇದನ್ನು ತೇಜವತಿ ಅಮ್ಮ ಅನ್ನೋರು ಒಬ್ಬರು ಪೂರ್ತಿ ಇಡೀ ಅರಮನೆಯಲ್ಲಿರುವಂಥ ಎಲ್ಲ ಪೇಂಟಿಂಗ್ಸನ್ನು ಒಬ್ಬರೇ ಪೇಂಟರ್ ಪೇಂಟ್ ಮಾಡಿರುವಂಥದ್ದು.
ಯಾರು ಮಾಡಿದ್ದು ಮೇಡಮ್ ಇದೆಲ್ಲ ಪೇಂಟಿಂಗ್? ಲೇಡಿ.
ಲೇಡಿ, ಸಿಂಗಲ್ ಲೇಡಿ.
ಯಾವ ಭಾಗದವರು ಅವರು?
ಅವರು ಬೆಂಗಳೂರಿನವರು.
ಓಕೆ.
ಅವರು ಎರಡು ಸಾವಿರದ ಹದಿನೈದರಲ್ಲಿ ಪೂರ್ತಿ ಕನಕದಾಸರ ಜೀವನ ಚರಿತ್ರೆಯನ್ನು ಪೇಂಟಿಂಗ್ ಮುಖಾಂತರ ಮಾಡಿದರು.
ಹ್ಮ್ ಹ್ಮ್
ಆದರೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಒಬ್ಬರೇ ಮಾ ಒಬ್ಬರೇ ಪರ್ಸನ್ ಪೇಂಟ್ ಮಾಡಿರೋದ್ರಿಂದ ಮುಖದ ಹಾವಭಾವ ಮತ್ತು ಪರ್ಸನ್ ಸೇಮ್ ಬರ್ತಾರೆ.
ಹ್ಮ್ ಹೌದು.
ಇವಾಗ ಬೇರೆ ಬೇರೆ ಪೇಂಟರ್ ಹತ್ರ ನಾವು ಬೇರೆ ಬೇರೆ ಪೇಂಟಿಂಗ್ಸ್ ಮಾಡಿಸಿದಿದ್ರೆ ಒಂದು ಹತ್ರ ಬೀರಪ್ಪ ನಾಯಕರು ಒಂಥರ ಬರ್ತಿದ್ರು, ಇನ್ನೊಬ್ಬರು ಅವ್ರದ್ದೇ ಆದಂಥ ಲೋಕದಲ್ಲಿ ಅದನ್ನು ಚಿತ್ರಿಸ್ತಿದ್ರು, ಅವರು ಬೇರೆ ಮುಖದ ಭಾವ ಬೇರೆ ಆಗೋ ಚಾನ್ಸಸ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ನಮ್ಮ ಆಯುಕ್ತರು ಒಬ್ಬರ ಹತ್ರನೇ ಈ ಅರಮನೆಯಲ್ಲಿರುವಂಥ ಸುಮಾರು ಅರವತ್ತು ಪೇಂಟಿಂಗ್ಸನ್ನು ಒಬ್ಬರ ಹತ್ರನೇ ಪೇಂಟ್ ಮಾಡಲಿಕ್ಕೆ ಕೊಟ್ಟಿದ್ದಿರುವಂಥದ್ದು.
ಹ್ಮ್
ಈ ಈ ಪೇಂಟಿಂಗ್ ಎಲ್ಲ ಮಾಡೋ ಸಮಯದಲ್ಲಿ ಶ್ರೀ ಹೊರಪೇಟೆ ಮಲ್ಲೇಶಪ್ಪ ಸರ್ ಅವರು ಆಯುಕ್ತರಿದ್ದರು.
ಹ್ಮ್ ಓಕೆ.
ಅವು
ಆಗ ಅಂದ್ರೆ ಮಲ್ಲೇಶಪ್ಪ ಹೊರಪೇಟೆ ಸರ್ ಕೆಲಸ ಏನ್ ಮಾಡಿದಾರೆ ಅಂತ ಈ ಪೇಂಟಿಂಗ್ ಎಲ್ಲ ಹೇಳ್ತಾ ಇದೆ.
ಹಾಂ, ಅವರ ಇಚ್ಛಾಶಕ್ತಿ ಮೇಡಮ್ ಇದು.
ಓಕೆ, ಅವ್ರ ಪರ್ಸನಲ್ ಇಂಟ್ರೆಕ್ಷನ್ ತಗೊಂಡು.
ಅವ್ರ ಇಚ್ಛಾಶಕ್ತಿ, ಅವರು ಪರ್ಸ್ನಲಿ ಇಂಟ್ರೆಸ್ಟ್ ತಗೊಂಡು ಈ ಪೇಂಟಿಂಗ್ಸನ್ನು ಮಾಡಿರುವಂಥದ್ದು.
ಹ್ಮ್ ಹ್ಮ್
ಇವಾಗ ತಾವು ಇದರಲ್ಲಿ ನೋಡಿದ್ರಿ, ಕಾಗಿನೆಲೆಯಲ್ಲಿ ನೋಡಿದ್ರಿ. ಕಾಗಿನೆಲೆಯಲ್ಲಿ ಏನಂದರೆ ಅದು ಒಂಥರ ಥೀಮ್ ಪಾರ್ಕ್ ಇತ್ತು.
ಹ್ಮ್
ಆ ಥೀಮ್ ಪಾರ್ಕನ್ನು ಆ್ಯಸ್ it is painting ಮುಖಾಂತರ ಇಲ್ಲಿ ನಾವು ತೋರಿಸ್ಲಿಕ್ಕೆ ಇದು ಮಾಡ್ತಾ ಇರೋದು.
ಅಷ್ಟಲ್ದಲೇ ಹೇಳ್ತಾರ ನಮ್ಮ ಹಿರಿಯರಾಗಿರ್ಬೋದು, ವಿದ್ವಾಂಸರಾಗಿರ್ಬೋದು, ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ ಅಂತ.
ಪದಗಳಿಗೆ ಸಮ. ಹಾಂ,
ಆ ರೀತಿಯಾಗಿ ಇವಾಗ ಕನಕದಾಸರದ್ದು ಪೇಂಟಿಂಗ್ ರೂಪದಲ್ಲಿ ಅವ್ರ ಜೀವನ ಚರಿತ್ರೆನ ಕಟ್ಕೊಡೋಂಥ ಪ್ರಯತ್ನ ಮಾಡಿದ್ದಾರೆ. ಬನ್ನಿ ಮೇಡಮ್, ಫಸ್ಟ್ ಪೇಂಟಿಂಗ್ ಏನ್ ಹೇಳುತ್ತೆ ನೋಡಿ.
ಫಸ್ಟ್ ಪೇಂಟಿಂಗ್ ಇದು ಬೀರಪ್ಪ ಮತ್ತು ಬಚ್ಚಮ್ಮ.
ಹ್ಮ್
ಈ ಮೂಲ ನಾಯಕರು ಏನು ಇದ್ರು, ದಂಡ ನಾಯಕರು ಏನಿದ್ರು, ಅವರು ಅವ್ರ ಹೆಸರು ಬೀರಪ್ಪ ನಾಯಕ, ಕನಕದಾಸರ ತಂದೆ, ಬಚ್ಚಮ್ಮ ಅವ್ರ ತಾಯಿ. ಅವ್ರಿಗೆ ಸುಮಾರು ವರ್ಷಗಳಿಂದ ಮಕ್ಕಳಾಗದೇ ಇರೋ ಕಾರಣಕ್ಕೆ ಅವರ ಕುಲದೈವ ಆದಂತಹ ತಿರುಪತಿ ತಿಮ್ಮಪ್ಪನಲ್ಲಿ ಅವ್ರು ಹೋಗಿ ಹರಕೆಯನ್ನು ಹೊರ್ತಾರೆ. ಆ ಹರಕೆಯನ್ನು ಹೊರಬೇಕಾದ್ರೆ ಅವರು ತಿರುಪತಿ ಎಂಟ್ರೆನ್ಸ್ ಭಾಗವನ್ನು ತಾವು ನೋಡ್ತಾ ಇದ್ದೀರಿ ಈ ಈ ಪೇಂಟಿಂಗಲ್ಲಿ.
ಓ ಇಲ್ಲಿ ಓಕೆ.
ನೆಕ್ಸ್ಟ್ ಒಂದು ವರ್ಷದಲ್ಲಿ ಅವರು ಬೇಡ್ಕೊಂಡಿರೋ ಹರಕೆ ನಿಜವಾಗಿ ಅವ್ರ ಕೈಯಲ್ಲಿ ಒಂದು ಮುದ್ದಾದ ಮಗುವನ್ನು ಕಾಣ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಬೀರಪ್ಪ ನಾಯಕರು ಆ ಮಗುವನ್ನು ಎತ್ಕೊಂಡಿರೋರು ಬಚ್ಚಮ್ಮ ತಾಯಿಯವರು. ಅವರ ಕುಲಗುರು ಹತ್ರ ಅವರು ಮಗುವಿನ ಹೆಸರೇನು ಇಡೋನು ಅಂತ ಕೇಳಲ್ಪಟ್ಟಾಗ, ನಮ್ಮ ಕುಲದೈವರ ಆಶೀರ್ವಾದದಿಂದ ಹುಟ್ಟಿರೋದ್ರಿಂದ ನಮ್ಮ ಕುಲದೈವ ತಿರುಪತಿ ತಿಮ್ಮಪ್ಪನ ಹೆಸರು ತಿಮ್ಮಪ್ಪ ನಾಯಕ ಇಡೋನು ಅಂತ ಆ ಪೇಂಟಿಂಗಲ್ಲಿ ನಾವು ಕಾಣಬಹುದು.
ಓಕೆ.
ಆ ನಂತರ ಇದು ಮತ್ತೆ ಸ್ವಲ್ಪ ಬೆಳೆದ ನಂತರ ಕನಕ ತಿಮ್ಮಪ್ಪ ನಾಯಕರು ಸ್ವಲ್ಪ ಪ್ರಾಯಕ್ಕೆ ಅಂದರೆ ತರುಣಾವಸ್ಥೆಗೆ ಬಂದರು, ಬಾಲ್ಯ ಜೀವನಕ್ಕೆ ಬಂದರು.
ಬಾ ಚೈಲ್ಡ್ಹುಡ್ ಡೇಸ್, ಬಾಲ್ಯ ಜೀವನ.
ಬಂದಾವಾಗ ಎಲ್ಲ ಮಕ್ಕಳ ಫೇಸಲ್ಲಿ ನಿಮಗೆ ನಾಟಿನೆಸ್, ಸ್ವಲ್ಪ ಅಲ್ಪ ಸ್ವಲ್ಪ ಕ್ರೌರ್ಯ ಕಾಡ್ತಿದೆ. ಆದರೆ ಕನಕದಾಸರು ಮಾತ್ರ ಶಾಂತರಾಗಿ, ಸಾರಿ ತಿಮ್ಮಪ್ಪ ನಾಯಕರು ಮಾತ್ರ ಶಾಂತರಾಗಿ ಕುತ್ಕೊಂಡು ಆ ಹಾವನ್ನು ಹೊಡಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಬೇರೆ ಮಕ್ಕಳು.
ಹ್ಮ್
ಅವ್ರು ಹೇಳ್ತಿದ್ರೆ ಪ್ರತಿಯೊಂದು ಜೀವಿಗೆ ಬದುಕುವ ಹಕ್ಕಿದೆ, ಅದಕ್ಕೆ ಹೊಡೆದು ಅದಕ್ಕೆ ಹಾರ್ಮ್ ಮಾಡಬೇಡಿ, ಅದಕ್ಕೆ ತೊಂದರೆ ಕೊಡಬೇಡಿ, ಅದನ್ನು ನೀವು ಹಾಗೆ ಬಿಟ್ಟರೆ ತಮ್ಮ ಪಾಡಿಗೆ ತಾನು ಹೋಗ್ತದೆ ಅಂತ ಅವರ ಜೀವನದ ಮೌಲ್ಯವನ್ನು ಆವಾಗಿಂದನೇ ಕಂಡುಕೊಂಡಂಥವ್ರು.
ಬಾಲ್ಯದಲ್ಲೇ ಮಕ್ಕಳು ಆಟಾಡೋ ವಯಸ್ಸಲ್ಲಿ ಏನು ಗೊತ್ತೇ ಇರಲ್ಲ.
ಬಾಲ್ಯದಿಂದನೇ ಆವಾಗಿಂದನೇ ಅವರು ತಮ್ಮ ಜೀವನದ ಮೌಲ್ಯ ಏನು, ಯಾರಿಗಾದ್ರೂ ತೊಂದರೆ ಕೊಟ್ಟರೆ ಏನು ಎಫೆಕ್ಟ್ ಆಗ್ತದ ಅಂತ ಇದು ಯೋಚನೆ ಮಾಡ್ತಾರೆ. ನಂತರ ಏನಾಗ್ತದೆ, ಅವ್ರ ತಂದೆಗೆ ಚಿಂತೆ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಮೂರನೇ ಪೇಂಟಿಂಗ್ ಯಾವ ಥರ ಚಿಂತೆ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂದರೆ, ಕನಕದಾಸರು ಸಾರಿ ತಿಮ್ಮಪ್ಪ ನಾಯಕರು ಒಂದು ದಂಡನಾಯಕ ಫ್ಯಾಮಿಲಿಯಿಂದ ಬಂದವರು, ಆ ಒಂದು ಪರಿವಾರದಿಂದ ಬಂದವರು.
ಹಂಗೆ ನೋ. ಹ್ಮ್
ಅವರು ನೋಡಿದರೆ ಶಾಸ್ತ್ರ ಪುರಾಣಗಳನ್ನು ಪುಣ್ಯಕಥೆಗಳನ್ನು ಕೇಳಿಕೊಂಡು ಬರೆಯೋ ಬರೆಯೋ ಓದೋದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ತೋರಿಸ್ತಾರೆ.
ಹ್ಮ್
ಆವಾಗ ಅವ್ರೇನು ಮಾಡ್ತಾರೆ, ನೋಡಪ್ಪ ನಾವು ದಂಡನಾಯಕರ ಪರಿವಾರದಿಂದ ಬಂದಿರೋ ಕಾರಣದಿಂದ ಈ ಏನು ಶಾಸ್ತ್ರಾಭ್ಯಾಸವನ್ನು ಮಾಡ್ತಾ ಇದೀಯಾ ಅದರ ಜೊತೆ ಶಸ್ತ್ರಾಭ್ಯಾಸವನ್ನು ಕೂಡ ನೀನು ಮಾಡಬೇಕಾಗ್ತದೆ ಅಂತ ಬೀರಪ್ಪ ನಾಯಕರು ಹೇಳ್ತಾರೆ.
ಹ್ಮ್ ಓಕೆ
ಆವಾಗ ಅವರ ಗುರುಗಳಾದಂತಹ ಬಂಕಾಪುರಿನ ವೆಂಕಟಾಚಾರ್ಯರು ಅವರಿಗೆ ಅವರು ಅವ್ರ ಮುಖೇನ ಅವರಿಗೆ ಶಿಕ್ಷಣಾಭ್ಯಾಸ ಎಲ್ಲ ಆಗ್ತದೆ.
ಓಕೆ
ಆ ಇದೊಂದು ಸೀನ್ ಮುಗಿದ ನಂತರ ಅವ್ರ ತರುಣಾವಸ್ಥೆಗೆ ಬರ್ತೀವಿ.
ಓಕೆ
ಅವ್ರ ತರುಣಾವಸ್ಥೆಗೆ ಬಂದ ನಂತರ ಏನಾಗ್ತದೆ, ಅವರು ಯಾವಾಗ ಏಕಾಂತ ಸಿಗ್ತದೆ ಆವಾಗ ಅವರು ಮೊದಲಿಂದನೂ ಮೈಂಡ್ ಸೆಟ್ ಇರ್ತದೆ, ಧ್ಯಾನ, ಪುರಾಣ ಪುಣ್ಯಕಥೆಗಳು.
ಹ್ಮ್ ಹಾಂ ಹಾಂ.
ಅವರು ಯಾವಾಗಲೂ ಯುದ್ಧವನ್ನು ಬಯಸಿದವರೇ ಅಲ್ಲ.
ಹ್ಮ್
ಹಂಗೆ ನೋಡಿದರೆ ಅವ್ರ ಕೆ ಬೇರೆ ಬೇರೆ ಸಾಹಿತಿಗಳು ಬೇರೆ ಬೇರೆಯಾಗಿ ಬರೆದಿದ್ದಾರೆ.
ಹ್ಮ್
ಶೌರ್ಯವಂತರು ಆಬ್ವಿಯಸ್ಲಿ ಒಬ್ಬ ದಂಡನಾಯಕ ಫ್ಯಾಮ್ಲಿಯಿಂದ ಬಂದಿದ್ದಾರೆ ಅಂದರೆ ಶೂರ ಶೌರ್ಯತೆ ಎಲ್ಲ ಇರ್ತದೆ.
ಹ್ಮ್.
ಆದರೂ ಕೂಡ ವಿವಿಧತೆಯಲ್ಲಿ ವೈವಿಧ್ಯತೆ ಕಾಣ್ಬೋದು ನಾವು ಕನಕದಾಸರಲ್ಲಿ. ಏನಂದರೆ ಕಾಮಾಗಿ ಮೈಂಡನ್ನು ಆದಷ್ಟು ಶಾಂತತೆಯಿಂದ ಇಟ್ಕೊಂಡು ಅವ್ರ ಅವರಿಗೆ ಸಮಯ ಸಿಕ್ಕಾಗೆಲ್ಲ ಅವರು ಧ್ಯಾನವನ್ನು ಮಾಡ್ತಾಯಿದ್ರು.
ಓಕೆ.
ಆ ನಂತರ ಅವರ ತಂದೆಯ ಮತ್ತು ಅವರ ಗುರುಗಳ ಹಿತಾಸಕ್ತಿಯಿಂದ ಅವ್ರು ಏನು ಮಾಡ್ತಾರೆ, ಮುಂದೆ ಯುದ್ಧ ಕಲೆಗಳ ವರಸೆಯನ್ನು ಕಲಿತಾರೆ.
ಹ್ಮ್
ಕುದುರೆ ಸವಾರಿ ಆಗಬಹುದು, ಕತ್ತೆ ವರಸೆ ಆಗಬಹುದು, ಆ ಮಲ್ಲ ಯುದ್ಧ ಆಗಬಹುದು, ಮತ್ತು ಬೇರೆ ಬೇರೆ ಬಾಣಗಳನ್ನು ಬಿಡುವುದಂಥದ್ದು ಕಲೆ ಆಗಿರ್ಬೋದು.
ಹ್ಮ್
ಎಲ್ಲವನ್ನು ಅವರು ತಂದೆ ಮತ್ತು ಅವರ ಜೊತೆ ಇರುವಂತಹ ಕೆಲವು ಸೈನಿಕರು ಅವರಿಗೆ ಅದನ್ನು ಕಲಿಸಿಕೊಡ್ತಾರೆ.
ಹ್ಮ್
ಈ ಥರ ಅವರ ಪೂರ್ಣ ಜೀವನ ಚರಿತ್ರೆಯನ್ನು ನಾವು ಪೇಂಟಿಂಗ್ ಮುಖಾಂತರ ಇಲ್ಲಿ ಕಾಣಬಹುದು. ಅದಾದ ನಂತರ ಅವರು ತರುಣಾವಸ್ಥೆಯಲ್ಲಿ ಇರುವಾಗಲೇ ಅವರ ತಂದೆ ತೀರಿ ಹೋಗ್ತಾರೆ, ಕಾಲವಾಗ್ತಾರೆ.
ಹ್ಮ್. ಓಕೆ. ಹ್ಮ್
ಕಾಲವಾದ ನಂತರ ಮುಂದಿನ ದಂಡನಾಯಕ ಯಾರು ಅಂತ ಅವರು ಮೈ ಸಾರಿ ವಿಜಯನಗರದ ಅರಸರನ್ನ ಕೇಳಿದಾಗ ಅವರ ಬೀರಪ್ಪ ನಾಯಕರ ಮಗ ತಿಮ್ಮಪ್ಪ ನಾಯಕನೇ ಆಗಲಿ ಅಂತ ಹೇಳಿ ಅವರಿಗೆ ಪಟ್ಟಾಧಿಕಾರ ಆಗ್ತದೆ.
ಹ್ಮ್ ಹ್ಮ್. ಹಂಗಾರೆ ಕನಕದಾಸರ ಪಟ್ಟಾಭಿಷೇಕ ಸಂದರ್ಭ ಸೂಚಿಸುವಂತಹ ಒಂದು ಪೇಂಟಿಂಗ್ ಇದು.
ಪೇಂಟಿಂಗ್, ಹಾಂ ಪೇಂಟಿಂಗ್ ಇದು.
ಹ್ಮ್
ಅವ್ರ ಗುರುಗಳಿದ್ದಾರೆ, ಅವ್ರ ತಾಯಿ ಇದ್ದಾರೆ, ಅವರು ಮತ್ತು ಪ್ರಜಾಪ್ರಮುಖರಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮುಂದೆ ಅವರು ಪಟ್ಟಾಧಿಕಾರವನ್ನು ಸ್ವೀಕರಿಸ್ತಾರೆ.
ಹ್ಮ್
ಸ್ವೀಕರಿಸಿ ಅವ್ರೇನು ಮಾಡ್ತಾರೆ, ಪಟ್ಟಾಧಿಕಾರ ಆದ ನಂತರ ಅವ್ರ ಕೈಯಲ್ಲಿ ಇಲ್ಲಿ ಎಪ್ಪತ್ತೆಂಟು ಹಳ್ಳಿಗಳ ದಂಡನಾಯಕತ್ವ ಬಂದ ನಂತರ ಇವಾಗ ಒಂದು ದೇವಸ್ಥಾನವನ್ನು ಕಟ್ಟೋನು ಅನ್ನೋದು ಬರ್ತದೆ.
ಹ್ಮ್ ಹ್ಮ್
ಬಹುಶಃ ಅವರ ತಂದೆಯ ಸ್ಮರಣಾರ್ಥವಾಗಿ ಇವಾಗ ತಂದೆ ತಾಯಿಗಳು ಕಾಲವಾದ ನಂತರ ಅವ್ರ ಸ್ಮರಣಾರ್ಥವಾಗಿ ಕಟ್ಟಿಸ್ತಿರ್ತಾರೆ, ಇಲ್ಲ ಏನೋ ಒಂದು ಹೊಸದು ಒಳ್ಳೇದಾಗಿದೆ ಅದರಿಂದ ಕಟ್ಸೋನು ಅಂಥೇಳಿ ಒಂದು ದೇವಸ್ಥಾನವನ್ನು ಕಟ್ಟಿಸೋಬೇಕಾದ್ರೆ ಅವರಿಗೆ ಏಳು ಕೊಪ್ಪರಿಗೆ ಚಿನ್ನ ಸಿಗ್ತದೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಏಳು ಕೊಪ್ಪರಿಗೆ ಚಿನ್ನ ಸಿಕ್ಕ ನಂತರ ಆ ಚಿನ್ನವನ್ನು ಪರೀಕ್ಷಿಸಿ ಅವ್ರೇನು ಮಾಡ್ತಾರೆ, ಈ ಚಿನ್ನ ನನಗೆ ಸೇರಿದ್ದಲ್ಲ, ಈ ಚಿನ್ನ ನಮ್ಮೆಲ್ಲ ಎಪ್ಪತ್ತು ಎಂಟು ಹಳ್ಳಿಯ ಜನಕ್ಕೆಲ್ಲ ಸೇರಿದ್ದು ಅಂತ ಅವರು ಆ ಚಿನ್ನವನ್ನು ತಮ್ಮ ತಮಗೆ ಬೇಕಾಗಿರುವಂತಹ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ತಾರೆ.
ಹ್ಮ್.
ಅದನ್ನು ಕೆರೆ ಕಟ್ಟಿಸೋದಿರಲಿ, ದೇವಸ್ಥಾನ ಕಟ್ಟಿಸೋದು, ಅರವಟಿಗೆ ಅನ್ನಛತ್ರಗಳನ್ನೆಲ್ಲ ಕಟ್ಟಿಸಿ ಉಳಿದಿರುವಂತಹ ಹಣವನ್ನು ಅಂದರೆ ಚಿನ್ನವನ್ನು ದಾನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಚಿನ್ನವನ್ನು ದಾನ ಮಾಡುವಾಗ ಚಿನ್ನಕ್ಕೆ ಇನ್ನೊಂದು ಹೆಸರೇ ಕನಕ.
ಓಕೆ. ಹ್ಮ್.
ಆ ನಾಯಕರು ಕನಕ ದಾನ ಮಾಡ್ತಾ ಇದ್ದಾರೆ, ನಾಯಕರು ಕನಕ ದಾನ ಮಾಡ್ತಾ ಇದ್ದಾರೆ, ಅದು ಹೋಗಿ ಕನಕ ನಾಯಕರು ದಾನ ಮಾಡ್ತಾ ಇದ್ದಾರೆ, ಕನಕ ನಾಯಕರು ದಾನ ಮಾಡ್ತಾ ಇದ್ದಾರೆ ಆಗಿ ತಿಮ್ಮಪ್ಪ ನಾಯಕ ಕನಕ ನಾಯಕನಾಗಿ ಪರಿವರ್ತನೆ ಆದರು.
ಓ ಓಕೆ. ಇದ್ರಲ್ಲಿ ನೋಡ್ಬೋದು ಅವ್ರಿಗೆ ಪ್ರಜೆಗಳ ಬಗ್ಗೆ ಎಷ್ಟು ಒಂದು ಗೌರವ ಇತ್ತು ಅವರನ್ನ ಒಂದು.
ಹೌದು ಹೌದು, ಪ್ರಜೆಗಳನ್ನು ತಮ್ಮ ಮಕ್ಕಳ ಹಾಗೆ ಕಾಣ್ತಿದ್ರು ಅನ್ನೋಕ್ಕೆ ಅವರು ಅವ್ರ ಕಷ್ಟ ಸುಖಗಳನ್ನು ಅವರು ಬೇಸಿಕ್ ಲೆವೆಲಿಂದನೇ ಅರ್ಥೈಸ್ಕೊಂಡಿದ್ರು.
ಹ್ಮ್
ಇವಾಗ ಬೇರೆ ಬೇರೆ ದಾಸ ಸಾಹಿತ್ಯದಲ್ಲಿ ಬೇರೆ ಬೇರೆ ದಾಸರ ಪದಗಳನ್ನು ಕೇಳ್ತೀವಿ. ಅವರು ಹರಿಯನ್ನು ವರ್ಣಿಸಿದ್ದಾರೆ, ಹೊಗಳಿ ವರ್ಣಿಸಿದ್ದಾರೆ.
ಹ್ಮ್.
ಆದರೆ ಕನಕದಾಸರ ಸಾಹಿತ್ಯದಲ್ಲಿ ಹರಿಯನ್ನು ಹೊಗಳಿ ತೆಗಳಿ ವರ್ಣಿಸಿರೋ ಏಕೈಕ ದಾಸರು ಯಾರಾದರೂ ಇದ್ದಾರೆ ಅಂದರೆ ಕನಕದಾಸರು.
ಓಕೆ.
ಹಾಂ, ಈ ಮುಂದೆ ಅವರು ಕಟ್ಟಿಸಿರುವಂತಹ ದೇವಸ್ಥಾನದ ಒಂದು ಚಿತ್ರ.
ಅದೇ
ಆ ನಂತರ ಇದು ಅವರಿಗೆ ಮದುವೆ ಆಗಿದ್ದು ಅಂತ ಹೇಳ್ ಹೇಳಲ್ಪಟ್ಟಿರುವಂಥ ಒಂದು ಚಿತ್ರ.
ಓಕೆ. ಹ್ಮ್. ಹ್ಮ್.
ಲಚ್ಚಮ್ಮ ಅನ್ನೋರ ಜೊತೆ ಅವರಿಗೆ ಮದುವೆ ಆಗ್ತದೆ ಅಂತ ಇದು ಕೆಲವು ಸಾಹಿತಿಗಳ ಮಧ್ಯೆ ಇನ್ನೂವರೆಗೂ ಈ ಕಾಂಟ್ರವರ್ಷಿಯಲ್ ಮಾತು. ಕೆಲವೊಬ್ರು ಹೇಳ್ತಾರೆ ಅವ್ರಿಗೆ ಮದುವೆನೇ ಆಗಲಿಲ್ಲ ಅಂತ, ಕೆಲವೊಬ್ರು ಹೇಳ್ತಾರೆ ಅವರಿಗೆ ಲಚ್ಚಮ್ಮ ಅನ್ನೋರ ಜೊತೆ ಮದುವೆ ಆಯಿತು, ಮುದ್ದು ಕೃಷ್ಣ ಎಂಬ ಮಗ ಇದ್ದ, ಅವ್ರು ಯಾವುದೋ ಒಂದು ಅನಾರೋಗ್ಯದ ಪೀಡಿತರಾಗಿ ತೀರ್ ಹೋದ ನಂತರ ಒಂದು ಯುದ್ಧ ಒದಗಿ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ಯುದ್ಧದಲ್ಲಿ ಅವರು ಪೂರ್ಣ ರಕ್ತಸಿಕ್ತವಾಗಿ ಘಾಸಿಗೊಂಡು ಬಿದ್ದಿರುವಾಗ ಇನ್ನಾದರೂ ನನ್ನ ದಾಸನಾಗು ಕನಕ ಎಂದು ಅಶರೀರವಾಣಿ ಕೇಳ್ತದೆ.
ಹ್ಮ್.
ಆ ಅಶರೀರವಾಣಿ ಕೇಳಿದ ನಂತರ ಅವ್ರು ಎದ್ದು ಸುತ್ತಲೂ ನೋಡಿದಾಗ ಎಲ್ಲ ಹತ್ರ ರಕ್ತಸಿಕ್ತವಾಗಿ ಬಿದ್ದಿರುವಂಥ ತಮ್ಮ ಸೈನಿಕರಿರ್ತಾರೆ. ಇದನ್ನ ಈ ಭಾಗ್ಯವನ್ನು ಪಡೆಯೋಗೋಸ್ಕರ ನಾನು ಇಷ್ಟು ಕಷ್ಟಪಟ್ಟು ಶೌರ್ಯತನದಿಂದ ಹೋರಾಡಿದ್ದು, ಯಾರು ಉಳಿಲಿಲ್ಲಲ್ಲ ಅಂತ ಅವರಿಗೆ ವೈರಾಗ್ಯ ಬರ್ತದೆ. ಆವಾಗ ತಮ್ಮ ರಾಜ ಪೋಷಾಕನ್ನೆಲ್ಲ ತ್ಯಜಿಸಿ ಅವರು ಮತ್ತೆ ಆ ಯುದ್ಧ ಭೂಮಿಯಿಂದ ಮನೆಗೆ ಬರ್ತಾರೆ. ಅಲ್ಲಿ ಬಂದು ನೋಡುವಾಗ ಅವರ ಪೂರ್ಣ ಅರಮನೆ, ಅವರು ಕಟ್ಟಿಸಿರುವಂಥ ದೇವಸ್ಥಾನಗಳನ್ನೆಲ್ಲ ಧ್ವಂಸಗೊಳಿಸಿರ್ತಾರೆ.
ಓಕೆ.
ಧ್ವಂಸಗೊಳಿಸಿದ ನಂತರ ಎಲ್ಲ ನೋಡ್ತಾರೆ, ಆದಿಕೇಶವನ ಮೂರ್ತಿ ಮಾತ್ರ ಕಾಣ್ತದೆ ಅವರಿಗೆ.
ಹ್ಮ್.
ಆ ಆದಿಕೇಶವನ ಮೂರ್ತಿಯನ್ನು ರಾಜಪೋಷಾಕನ್ನೆಲ್ಲ ತ್ಯಜಿಸಿ ಕಂಬಳಿಯಲ್ಲಿ ಆದಿಕೇಶವನ ಇಟ್ಕೊಂಡು ದಾಸನಾಗ್ತೀನಿ, ಇನ್ನು ನಂತರ ನನಗೆ ಸಾಕಿದೆಲ್ಲ ರಾಜಭಾರ ಅಂತ ಹೇಳಿ ಅವರು ಹೊರಟು ಬಿಡ್ತಾರೆ.
ಇದು ಮೈನು ಕನಕದಾಸರ ಜೀವನದಲ್ಲಿ ಒಂದು ತಿರುವು ಪಡೆದಂತ ಘಟನೆ.
ಬಹಳ ದೊಡ್ಡ ಪ್ರಮುಖವಾದ ಘಟನೆ.
ಹ್ಮ್.
ಇಲ್ಲಿನಿಂದ ಅವ್ರ ಸ್ಟ್ರಗಲ್ ಸ್ಟಾರ್ಟ್ ಆಗ್ತದೆ.
ಓಕೆ.
ಇನ್ನು ನಂತರ ಒರಿಜಿನಲಿ ಅವ್ರ ಸ್ಟ್ರಗಲಿಗೆ ಬಿದ್ದಿರೋದು ಇಲ್ಲಿಂದಾನೆ. ಆ ಜನಗಳು ಬಂದು ಹೇಳ್ತಾರೆ, ಅವರು ಬಾಡದ ಜನಗಳು ಬಂದು, ನಾಯಕರೇ ನೀವು ಸೋತಿದ್ದೀರಿ ಅಂತ ಯಾಕೆ ಬಿಟ್ಟು ಹೋಗ್ತಾ ಇದ್ದೀರಿ, ಹೋಗ್ಬೇಡ್ರಿ, ಇನ್ನೊಂದ್ಸರಿ ಬರ್ರಿ, ರಾಜ್ಯ ಕಟ್ಟೋಣ ನಾವೆಲ್ಲ ಅಂತ.
ಹ್ಮ್.
ಬೇಡಪ್ಪ, ನೋಡಲ್ಲಿ ಬಾಡ ಬೆಂಕಿ ಬೇಗೆಯಲ್ಲಿ ಬೀ ಬೇಯ್ತಾ ಇದೆ ಬಾಡ, ನೋಡ್ರಿ ಅದನ್ನು ಆರಿಸ್ರಿ ಅಂಥೇಳಿ ಬೆಂಕಿ ಹತ್ತಿರುವಂಥ ಬಾಡವನ್ನು ಕಾಣಿಸ್ತಾರೆ ಅವರು. ಅವರಲ್ಲಿ ಬೆಂಕಿ ಆರಿಸ್ಲಿಕ್ಕೆ ಹೋಗುವಷ್ಟರಲ್ಲಿ ಇವ್ರು ಹೊರಟೋಗಿರ್ತಾರೆ.
ಓ.
ಆ ನಂತರ ಅವರು ಇದು ಇದು ಒಂದು ಅತ್ಯಂತ ಪ್ರಮುಖ ಘಟ್ಟ ಅಂತಲೇ ಹೇಳ್ಬೋದು.
ಹ್ಮ್.
ಪ್ರಥಮವಾಗಿ ಯಾರ ಯಾರಿಂದ ತಾನು ದೀಕ್ಷೆಯನ್ನು ಪಡಿಬೇಕು ಅಂತ ಅವರಿಗೆ ಹಂಬಲವಿತ್ತು, ಆ ಒಬ್ಬ ಗುರುಗಳನ್ನು ಭೇಟಿಯಾಗಿರುವಂಥ ಸಮಯ ಸ್ಥಳ ಇದು.
ಹ್ಮ್.
ಇದು ಮದನಪಲ್ಲಿ ಆಂಧ್ರ ಪ್ರದೇಶದಲ್ಲಿ ಬರ್ತದೆ. ಆವಾಗ ವಿಜಯನಗರದ ಅರಸರು ಕೃಷ್ಣದೇವರಾಯರಿಗೆ ಕುಹು ಯೋಗ ಅಂತ ಒಂದು ಯೋಗ ಒದಗಿ ಬಂದಿರ್ತದೆ.
ಹ್ಮ್.
ಅದೇನೋ ಕರ್ಮಂತ್ರ ಕಳಿಯೋದಂತ ಹೇಳ್ತಾರೆ ಈ ಭಾಗದಲ್ಲಿ. ಆ ಯೋಗ ಒದಗಿ ಬಂದಿದ್ದಕ್ಕೆ ಉಂಬಳಿಯಾಗಿ ಅವರು ವ್ಯಾಸರಾಯರಿಗೆ ಸ್ವಲ್ಪ ಜಮೀನನ್ನು ಕೊಟ್ಟಿರ್ತಾರೆ.
ಹ್ಮ್.
ಆ ಜಮೀನಿನಲ್ಲಿ ಒಂದು ಕೆರೆಯನ್ನು ಕಟ್ಟಿಸ್ತಾ ಇರ್ತಾರೆ. ಕೆರೆಯನ್ನು ಕಟ್ಟಿಸಿದ್ರೂ ಕೂಡ ಆ ಕೆರೆಯಲ್ಲಿ ನೀರು ಬರದೇ ಇರೋ ಕಾರಣಕ್ಕೆ ಅವರು ಒಂದು ಇದನ್ನು ಕನಕದಾಸರು ಮೀನ್ ವೈಲ್ ಅದೇ ಟೈಮ್ಗೆ ಅಲ್ಲಿ ಹೋಗ್ತಾರೆ.
ಹ್ಮ್. ಹ್ಮ್.
ಹೋಗ್ಬಿಟ್ಟು ನನಗೆ ದಾಸ ದೀಕ್ಷೆಯನ್ನು ಕೊಡ್ರಿ ಅಂತ ಹೇಳ್ತಾರೆ. ಇದು ಕುರುಬನಿಗೇಕೆ ಕೋಣ ಮಂತ್ರ ಅಂತ ಏನು ಒಂದು ಮಾತು ಅವ್ರ ಬಾಯಿಂದ ಬಂತು ಅಂತ ಕೇಳಲ್ಪಟ್ಟಿರ್ತೀವಲ್ಲ, ಆ ಸಿಚುವೇಶನನ್ನು ಸೂಚಿಸುವಂಥ ಒಂದು ಪೇಂಟಿಂಗ್ ಇದು.
ಹ್ಮ್. ಓ. ಹ್ಮ್ ಹ್ಮ್.
ಕೆಲವೊಬ್ಬರು ಅದನ್ನು ಪಾಸಿಟಿವ್ ಆಗಿ ತಗೋತಾರೆ, ಕೆಲವರು ಅದನ್ನು ಏ ಜಾತಿಯ ಮೇಲೆ ಮಾತಾಡಿದರು ಅಂತಲೂ ತಗೋತಾರೆ.
ಹ್ಮ್.
ಅವರು ಕನಕದಾಸರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿಂದ ಬಂದೆ ಮುಂದೆತ್ತ ಪಯಣ, ಮಾತೆಯುದರದೊಳು ನವಮಾಸ ಮಲಮೂತ್ರದ ಯೋನಿ ಮುಖ ಮಾರ್ಗವಿಡಿದು ಭೂತಳಕ್ಕೆ ಬಂದೆ, ಹದನೇನು ತೀರಿಸಿಕೊಂಡೆ ಜಾತಿ ಯಾವುದು ನಿನ್ನ ಹೆಸರೇನು ಮರುಳೆ ಅಂತ ಹೇಳಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಕಾರಣಕ್ಕೆ ಅದನ್ನು ನಾವು ಪಾಸಿಟಿವ್ ತಗೋಬಹುದು, ನೆಗೆಟಿವ್ ತಗೋಬಹುದು. ಬಟ್ ಕನಕದಾಸರ ಒಂದು ಇಂಟೆನ್ಷನ್ ಏನಿತ್ತು ಅಂದರೆ ಯ ಜಗತ್ತಿಗೆ ಪಾಸಿಟಿವಿಟಿ ಕೊಡಬೇಕು ಅನ್ನೋದು.
ಹ್ಮ್. ಹ್ಮ್.
ಯಾರು ತಾನು ಶ್ರೇಷ್ಠ ನೀನು ಕನಿಷ್ಠ ಅಂತ ಹೇಳ್ತಾರಲ್ಲ, ಅವರಿಗೆ ಈ ಒಂದು ಸಾಲಿನ ಮುಖಾಂತರ ಅವರು ಉತ್ತರ ಕೊಟ್ಟರು. ತಾಯಿ ಹೊಟ್ಟೆಯಿಂದ ನೀ ಹುಟ್ಟು ಬಂದಿರೋ ಪ್ರೊಸೀಜರು ಸೇಮ್, ನಾನು ಹುಟ್ಟು ಬಂದಿರೋ ಪ್ರೊಸೀಜರು ಸೇಮ್, ನೀನು ಹೆಂಗೆ ಶ್ರೇಷ್ಠ ಆದೆ ನಾನು ಹೆಂಗೆ ಕನಿಷ್ಠ ಆದೆ ಅಂತ ಆ ಮುಂಡಿಗೆ ಮುಖಾಂತರ ಕೇಳಿದ್ದಾರೆ.
ಹೌದು.
ಆ ಕಾರಣಕ್ಕೆ ನೆಕ್ಸ್ಟ್ ಆ ಕೋಣನಿಂದ ಆ ಕಲ್ಲನ್ನು ಒಡೆಸಿದ ನಂತರ ಆ ಕೆರೆ ಎಲ್ಲ ತುಂಬಿತು.
ಹ್ಮ್. ಓ.
ಆವಾಗ ಗುರುಗಳು ಅವರಿಗೆ ಮಂತ್ರಾಕ್ಷತೆ ತೀರ್ಥವನ್ನು ಕೊಟ್ಟು ತಮ್ಮ ಪ್ರಥಮ ಬಾರಿಗೆ ತಮ್ಮ ಮಠಕ್ಕೆ ಬರಮಾಡಿಕೊಂಡ್ರು.
ಹ್ಮ್. ಹ್ಮ್.
ಗುರುಗಳಿಗೆ ಬಹಳ ಖುಷಿ ಇತ್ತು, ಒಂದಿಂಥ ದೈವಿ ಪುರುಷ ನನ್ನ ಶಿಷ್ಯನಾಗಿ ಬಂದಿದ್ದಾನೆ ಅಂತ.
ಹ್ಮ್.
ಆದರೆ ಕೆಲವ ಕೆಲವೇ ಕೆಲವು ಶಿಷ್ಯರು ಅವ್ರನ್ನ ಇಷ್ಟಪಡಲಿಲ್ಲ, ಯಾಕಂದರೆ ಜಾತಿ ಕಾರಣ.
ಓ.
ಆ ನಂತರ ಅವರಿಗೆ ಅಲ್ಲಿಂದ ಅವರು, ಇದು ಅತ್ಯಂತ ಪ್ರಮುಖವಾದ ಪೇಂಟಿಂಗ್ ಅಂತಲೇ ಹೇಳ್ಬೋದು.
ಹ್ಮ್.
ಅವರು ಅಲ್ಲಿ ಆದ ನಂತರ ಸುಮಾರು ಪರೀಕ್ಷೆಗೆ ಒಳಪಡ್ತಾರೆ ಕನಕದಾಸರು ಆ ಮಠದಲ್ಲಿದ್ದಾಗ. ಕೊನೆಗೆ ಗುರುಗಳೇನಂತಾರೆ, ಕನಕದಾಸರೇ ನೀವು ಸ್ವಲ್ಪ ದಿನ ದೇಶ ಸಂಚಾರ ಮಾಡಿ ಬನ್ನಿ ಅಂದಕ್ಕೆ ಎಲ್ಲಿ ಹೋಗಲಿ ಅಂತ ಕೇಳ್ತಾರೆ. ಆವಾಗ ನೀವು ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾಗ ಉಡುಪಿ ಶ್ರೀಕೃಷ್ಣನ ಮಠಕ್ಕೆ ಬರ್ತಾರೆ. ಅಲ್ಲಿ ಕೂಡ ಅವರಿಗೆ ಅದೇ ಕಾಡಾಟ ಆಗ್ತದೆ.
ಹಾ.
ಅವರಿಗೆ ಸತತವಾಗಿ ನಲವತ್ತೆಂಟು ದಿನಗಳವರೆಗೂ ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಪ್ರವೇಶನೇ ಕೊಡಲ್ಲ.
ಹ್ಮ್ ಹ್ಮ್.
ಅವರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯ ಅನ್ನೋ ಅವರು ಒಂದು ಕೀರ್ತನೆಯಲ್ಲಿ ಅವರು ಏನು ಶ್ರಮ ಪಟ್ಟಿದ್ದಾರೆ ಅದನ್ನು ಹೇಳಿದ್ದಾರೆ.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.